ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯರಾಜ್. ಸ್ನೇಹಿತರೆ, ಇವತ್ತು ನಮ್ಮ ಜೊತೆಗೆ Bigg Boss season ten winner, birthday boy Karthik Mahesh ಅವರಿದ್ದಾರೆ. ಅವರನ್ನು ಮಾತಾಡಿಸ್ತಾ ಹೋಗೋಣ ಬನ್ನಿ. ಕಾರ್ತಿಕ್ ಅವರೇ, firstly happy birthday.
Thank you.
So ಎಷ್ಟನೇ ವರ್ಷದ ಹುಟ್ಟುಹಬ್ಬ ಇದು? ಸೊ ಬರ್ತ್ಡೇ ರೆಸೊಲ್ಯೂಷನ್ ಏನು?
ಎಷ್ಟನೇ ವರ್ಷ? ನನಗೆ ಸುಮಾರೊಂದು ಆರು ವರ್ಷದಿಂದನೇ ಗೊತ್ತಿಲ್ಲ ನನಗೆ, ಅವೆಲ್ಲ ಕೇಳಬಾರ್ದು, ಸುಮ್ಮನಿರಿ. ಇವಾಗ ಬರ್ಡೇ ರೆಸೊಲ್ಯೂಷನ್ ಅಂತ ಏನಿಲ್ಲ. ಯೂಶಲಿ ನ್ಯೂ ನ್ಯೂ ಇಯರ್ಗೆ ರೆಸೊಲ್ಯೂಷನ್ ಏನಾರ ಮಾಡ್ಕೊತೀವಿ. ಬರ್ಡೇಗೆ ಸಿನಿಮಾಗಳ ಬಗ್ಗೆ ಜಾಸ್ತಿ ಫೋಕಸ್ ಮಾಡ್ತೀವಿ. ರೆಸೊಲ್ಯೂಷನ್ ಅಂತ ಮಾಡೋದು ಯೂಶಲಿ ನ್ಯೂ ಇಯರ್ಗೆ. ಸೊ ನ್ಯೂ ಇಯರಿಂದನೇ ರೆಸೊಲ್ಯೂಷನ್ ಮಾಡಿ, so just want to stay fit and fine and look like a hero to my fans.
Sir, actually Dollu ಆದಮೇಲೆ ಸಾಕಷ್ಟು ಗ್ಯಾಪ್ ಆಯ್ತು. ಅಂದರೆ ಬಿಗ್ ಸ್ಕ್ರೀನಲ್ಲಿ ನಿಮ್ಮನ್ನು ನೋಡಲಿಲ್ಲ. ಅಫ್ಕೋರ್ಸ್ ಒಂದು ಸರಳ ಪ್ರೇಮ ಕಥೆಯಲ್ಲಿ ಚಿಕ್ಕದೊಂದು ಕ್ಯಾಮಿಯೋ ರೋಲ್ ಮಾಡಿದ್ರಿ. ಅದು that was very like ಅಂದರೆ ಚೆನ್ನಾಗಿತ್ತು. ಇನ್ಫ್ಯಾಕ್ಟ್ ಚಿಕ್ಕ ರೋಲ್ ಆದರೂ ಕೂಡ ತುಂಬ ನಿಮ್ಮನ್ನು ದೊಡ್ಡ ಸ್ಕ್ರೀನಲ್ಲಿ ನೋಡುವಂತಹ ಅವಕಾಶ ಇನ್ನೂ ಮು- ಬರ್ತಾ ಇಲ್ಲ. Ramarasa ಆಲ್ಮೋಸ್ಟ್ ಈಗ ಟೂ ಇಯರ್ಸ್ ಆಗಿ ಹೋಯಿತು. ಸೊ ಆಲ್ಫಾ ಅಂತ ಒಂದು ಸಿನಿಮಾ ಅನೌನ್ಸ್ ಆಗಿದೆ, ಸುನಿ ಅವ್ರ ಜೊತೆಗೆ ಸಿನಿಮಾ ಮಾಡ್ತಿದ್ದೀರಾ. ಸೊ ಏನು ಅಂದರೆ ಯಾಕೆ ಇಷ್ಟೊಂದು ಡಿಲೇ ಆಗಿದೆ, ಏನು ಕತೆ ಅಂತ?
ಅಣ್ಣ, ಹಿಂಗೆ ಬನ್ನಿ, ಕ್ಯಾಮ್ರಾ ಮುಂದೆ ಹಿಂಗೆ ಬನ್ನಿ.
ಯಾಕೆ ಇಷ್ಟೊಂದು ಡಿಲೇ ಆಗ್ತಿದೆ? ಸೊ ಯಾವಾಗ ನೀವು ನಮ್ಮ ನಿಮ್ಮನ್ನು ಹಿರಿತೆರೆಯಲ್ಲಿ ನೋಡೋದು?
ಸಿ, ನನ್ ನನಗೂ ಆಸೆನೇ ಆಯಿತಾ. ಅಂದರೆ ನನ್ನನ್ನು ನಾನು ಎಷ್ಟೊಂದು ವೇದಿಕೆಗಳಲ್ಲಿ ಹೇಳ್ಕೊಂಡಿದ್ದೀನಿ, ದೊಡ್ಡ ಸ್ಕ್ರೀನಲ್ಲಿ ನನಗೂ ನೋಡ್ಕೋಬೇಕು, ನನಗೂ ಆಸೆ. ನನ್ನ ಅದೇ ರೀತಿ ನನ್ನ ಫ್ಯಾಮಿಲಿಯವ್ರಿಗಾಗಲಿ, ನನ್ನ ಅಭಿಮಾನಿಗಳಿಗಾಗಲಿ ತುಂಬ ಆಸೆ ಇರುತ್ತೆ. ಆದರೆ ಸಿನಿಮಾ ಅಂದರೆ ಆಗಲಿ ಗುರು ಸರ್ ಹೇಳಿದಾಗೆ ದೊಡ್ಡ ಮಟ್ಟದ ದೊಡ್ಡ ಮಟ್ಟಕ್ಕೆ ನಾವು ಅಂದ್ಕೊಂಡಿದ್ದಕ್ಕಿಂತ ದೊಡ್ಡ ಮಟ್ಟಕ್ಕೆ ಆಗುವಾಗ ಅದು ಆ್ಯಕ್ಚುಲಿ ಸಮಯ ತಗೊಳುತ್ತೆ. So waiting for it. ನಾನು ನನಗೂ ತುಂಬ ಆಸೆ ಇದೆ Ramarasa, ಯಾಕಂದರೆ ಬಿಗ್ ಬಾಸ್ ಆದಮೇಲೆ ಅನೌನ್ಸ್ ಮಾಡಿದ್ದು Ramarasa. ಸೊ ಈ ರಾಮರಸದ ಅಪ್ಡೇಟ್ಸ್ ಮಾತಾಡ್ತಿದ್ವಿ ಮೊನ್ನೆನು, first quarter of twenty twenty six release ಮಾಡೋಣ ಅಂತ.
ಹ್ಞೂ
ಹೋಪ್ಫುಲಿ Ramarasa ಮತ್ತು ಆಲ್ಫಾ, ಆಲ್ಫಾದಲ್ಲಿ ಆ್ಯಂಟಗನಿಸ್ಟ್ ಮಾಡಿದ್ದೀನಿ.
ಓಕೆ
ಆ್ಯಂಡ್ ಅದಾದಮೇಲೆ ರಿಚ್ ರಿಚ್ ಕೆಲಸಗಳು ನಡೀತು, ಶೂಟಿಂಗ್ ಮಾಡ್ತಾಯಿದ್ದೀವಿ ಸಿಂಪಲ್ ಸುನಿ ಸರ್ ಜೊತೆ and A V R sir production and Pannaga ಅವ್ರ ಜೊತೆ ಒಂದು ಸಿನಿಮಾ ಮಾಡ್ತಾಯಿದ್ದೀನಿ.
ಸುನಿ ಅವರು.
ಅದು ಅಫಿಷಿಯಲಿ ಅನೌನ್ಸ್ ಮಾಡಿಲ್ಲ, ನಾನೇ ಸುಮ್ಮನೆ <laughs> ಹೇಳ್ತಾ ಇದ್ದೀನಿ. ಬಟ್ ಬಟ್ ಯಾ, ಇಷ್ಟು ಸಿನಿಮಾಗಳ ಕೆಲಸ ನಡೀತಿದೆ. ಬಟ್ ರಿಲೀಸ್ ಆಗಿದ್ರೆ ಎಲ್ಲ twenty twenty six. I I fingers crossed, I want it to release on twenty twenty six. ನೋಡುವ, ಸಿನಿಮಾಗಳ ಹಂಗೆ ನಿಮಗೆ ಗೊತ್ತಿರುತ್ತೆ ಎಷ್ಟು ಟೈಮ್ ತಗೊಳುತ್ತೆ ಅಂತ. Let's see, let's wait.
S, ಮಾವುತರ ಮತ್ತು ಕಾವಾಡಿಗರ ಫ್ಯಾಮಿಲಿ ಜೊತೆಗೆ ಒಂದು ಸಮಯವನ್ನು ಕಳೆಯುವಂತಹ ಸಂದರ್ಭ ಇತ್ತು. ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೀವು ಹಾಕೊಂಡಿದ್ರಿ ಕೂಡ. ಸೊ ಆ ಥಾಟ್ ಯಾಕೆ ಬಂದಿತ್ತು, ಹೇಗೆ ಅಂತ?
ಸಿ, ನಾನು ಮೈಸೂರು ಮೈಸೂರಿನವನೇ, ಅಲ್ಲೇ ಹುಟ್ಟಿ ಬೆಳೆದಿದ್ದು. ಅಂದರೆ ಆವಾಗೆಲ್ಲ ಈ ರೀತಿ ಏನಾದರೂ ಒಂದು ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು, ಆದರೆ ನಮ್ಮ ಕೈಲಿ ಸಾಧ್ಯವಾಗಿಲ್ಲ.
ಇವಾಗ ಅಲ್ಲಿ ರೀಚ್ ಮಾಡೋಕ್ಕೆ ಸಾಧ್ಯ ಆಗಿದೆ. ಜೊತೆಗೆ ನಮ್ಮ ಕೈಲಿ ಏನಾದರೂ ಮಾಡಬಹುದು ಅನ್ನುವಂಥ ಒಂದು ಒಂದು ಒಂದಷ್ಟು ದೇವ್ರ ಶಕ್ತಿ ಕೊಟ್ಟಿದ್ದಾರೆ. ಸೊ ಹಂಗಾಗಿ ಮಾಡಬೇಕು ಅಂತ ಅನ್ನಿಸ್ತು, ಕೇಳ್ಕೊಂಡ್ವಿ, ಅವಕಾಶ ಕೊಟ್ಟರು. ಹೋಗಿ ಭೇಟಿ ಮಾಡಿ ಆನೆಗಳ ಜೊತೆ ಒಂದಷ್ಟು ಸಮಯ ಕಳೆದು, ಅವರ ಮಕ್ಕಳ ಜೊತೆ ಸಮಯ ಕಳೆದು ಬಂದ್ವಿ.
ಸರ್, ಬರ್ತಡೇ ದಿನ ಸಿಕ್ಕಿದ್ದೀರಾ. ಸೊ ಬರ್ತಡೇ ಎಷ್ಟು ಸ್ಪೆಷಲ್ ಆಗಿದೆ ಆ್ಯಕ್ಚುಲಿ. ಸೊ ಯಾರು ಸ್ಪೆಷ್ ತುಂಬ ಸ್ಪೆಷಲ್ ಆಗಿ ವಿಶ್ ಮಾಡಿದ್ದಾರೆ ನಿಮಗೆ ಇಷ್ಟರ ತನಕ?
ಯಾರು ಅಂದರೆ ಎಷ್ಟೊಂದು ಜನ ವಿಶ್ ಮಾಡ್ತಾ ಇರ್ತಾರೆ. ಫಸ್ಟ್ ವಿಶ್ ಮಾಡಿದ್ದು ಅಮ್ಮನೇ, that is always special. ಆ ರೀತಿ ಬೆಳಗಿಂದ ಬ ಯಾ ವರ್ಷಾನ್ಗಟ್ಲೆಯಿಂದ ಕಾಲ್ ಮಾಡದೇ ಇರೋರೆಲ್ಲ, ಅಂದರೆ ಲಾಸ್ಟ್ ಬರ್ಡೇ ವಿಶ್ ಮಾಡಿದವ್ರು ಕರೆಕ್ಟಾಗಿ ಈ ವರ್ಷ ಬರ್ಡೇಗೆ <laughs> ನೆನ್ಸ್ಕೊಂಡು ಕಾಲ್ ಮಾಡಿರ್ತಾರೆ. ಆ ಥರ ಸುಮಾರು ಜನ ಫ್ರೆಂಡ್ಸ್ ಇದ್ದಾರೆ.
ಓಕೆ ಸರ್, ಕೊನೆ ಪ್ರಶ್ನೆ, ಬಿಗ್ ಬಾಸ್ ಸೀಸನ್ ಹನ್ನೆರಡು ಶುರುವಾಗಿದೆ, ನೋಡಿದ್ದೀರಾ, ಒಂದು ವಾರ ಆಗಿರು ಆಗಿದೆ ಈಗ ಆಗಲೇ. ಸೊ ಹೇಗೆ ಅನ್ನಿಸ್ತಾ ಇದೆ? ಕಂಟೆಸ್ಟೆಂಟ್ಸ್ ಯಾರಾದರೂ ಪರಿಚಯ ಇದ್ದಾರಾ ನಿಮಗೆ? ಸೊ ಬಿಗ್ ಬಾಸ್ ಸೀಸನ್ ಟ್ವೆಲಲ್ಲಿ ಸಖತ್ತು ಟ್ವಿಸ್ಟ್ ಅಂದರೆ ಮೊದಲನೇ ವಾರದಲ್ಲೇ ಒಂದು ಫಸ್ಟ್ ಡೇನೇ ಎಲಿಮಿನೇಷನ್ ಆಯಿತು, ಮತ್ತು ವಾಪಸ್ ಕರ್ಸ್ಕೊಂಡ್ರು, ಫಸ್ಟ್ ವೀಕಲ್ಲಿ ಇಬ್ಬರನ್ನು ಕಳಿಸಿದ್ದಾರೆ. ಸೊ ಏನು ಅನಿಸ್ತಾ ಇದೆ?
ಆ್ಯಕ್ಚುಲಿ ನನಗೆ ಎಪಿಸೋಡ್ಸ್ ನೋಡೋಕ್ಕೆ ಸಮಯ ಆಗಿಲ್ಲ. ಸುಮಾರು ಜನ ಪರಿಚಯ ಇದ್ದಾರಲ್ಲ ನನಗೆ ಅಲ್ಲಿ. ಆ್ಯಂಡ್ ವೀಕೆಂಡ್ ಎಪಿಸೋಡ್ ಆಬ್ವಿಯಸ್ಲಿ ನಾನು ಸುದೀಪ್ ಸರ್ ನೋಡೋಕ್ಕೋಸ್ಕರ ನಾನು ನೋಡೇ ನೋಡ್ತೀನಿ. ಆ್ಯಂಡ್ ಸಮಯ ಸಿಕ್ಕಾಗೆಲ್ಲ I will have a sneak peek. So ತುಂಬ ಖುಷಿ ಆಗುತ್ತೆ. It's it's going good. Reviews ನಾನು ಕೇಳ್ತಾ ಇದ್ದೀನಿ ಅದರ ಬಗ್ಗೆ. ಆ್ಯಂಡ್ ಆಬ್ವಿಯಸ್ಲಿ ಬಿಗ್ ಬಾಸ್ ಅಂದಮೇಲೆ ಆ ಟ್ವಿಸ್ಟು ಅದೆಲ್ಲ ಇದ್ದಿದ್ದೇನೆ, ನಮಗೂ ಅದೊಂದು ಅನುಭವ ಆಗಿದೆ. ಸೊ ಈಗ ಹೋಗಿರೋ ಕಂಟೆಸ್ಟೆಂಟ್ಗಳಿಗೂ ಎಲ್ಲರಿಗೂ ಅನುಭವ ಆಗ್ತಾ ಇರುತ್ತೆ. So I wish them all the best. I mean, ಈ ಬಿಗ್ ಬಾಸ್ ಟೆಕ್ನಿಕಲ್ ಟೀಮ್ ಏನಿದೆ ಅವರೆಲ್ಲ ಸೆಲೆಕ್ಟ್ ಮಾಡಿದ್ದಾರೆ ಅಂದರೆ ಅವರಲ್ಲಿ ಏನೋ ಒಂದು ಕೆಪಾಸಿಟಿ ಇದ್ದೇ ಇರುತ್ತೆ. ಹಾಗಾಗಿ ಎಲ್ಲರಲ್ಲೂ ಅವ್ರು ಅವ್ರು ಏನು ಮಾಡ್ಬೇಕಂದ್ರೆ ಅವ್ರು ಅರ್ಥಕೊಂಡು ಇಲ್ಲಿ ಹೇಗಿರಬೇಕು ಅನ್ನೋದನ್ನು ಅರ್ಥಕೊಂಡು they have to move on and let the best win ಅಷ್ಟೆ.
Sir, thank you so much, ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ. ಸೊ ಬರ್ತಡೇ ದಿನ ಒಳ್ಳೇದಾಗಲಿ. ಸೊ ನಮ್ರತ ಅವ್ರು ಏನು ಗಿಫ್ಟ್ ಕೊಟ್ಟರು ಅಂತ ದಯವಿಟ್ಟು ಪೋಸ್ಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ.
ನೀವು ಅವ್ರನ್ನೇ ಫೋನ್ ಮಾಡಿ ಕೇಳಿ, ಏನು ಗಿಫ್ಟ್ ಕೊಟ್ರಿ, ಏನು ಕೊಡ್ತಾ ಇದ್ದೀರಾ ಅಂತ. ಹಾಂ,
ಪ್ಲ್ಯಾನ್ಸ್ ಇದೆಯಾ ಸರ್? ಏನು ಅಂದರೆ ಗಿಫ್ಟ್ ಎಲ್ಲ ಸಿಗ್ತಾ ಏನಾದರೂ ಹೇಗೆ ಅಂತ?
ಕೊಟ್ಟರು, ನಮ್ಮ ತಾಯಿ ಕೊಟ್ಟರು, ರಾತ್ರಿನೇ ಕೊಟ್ಟರು. Thank you, thank you, thank you.
Thank you sir, ಸಿಗುವ. S. So ಸ್ನೇಹಿತರೆ, ಇದಾಗಿತ್ತು karthik mahesh ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.